ನಮಸ್ಕಾರ ವೀಕ್ಷಕರೇ, virat kohli ಮತ್ತು ಅನುಷ್ಕಾ ಶರ್ಮಾ ಬಿ ಟೌನ್ನ ಕ್ಯೂಟ್ ಜೋಡಿಗಳಲ್ಲೊಂದು. ಈ ಮುದ್ದಾದ ಜೋಡಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ. ಹಲವು ವರ್ಷಗಳ ಕಾಲ ಡೇಟಿಂಗ್ ಮಾಡ್ತಿದ್ದ ಈ ಜೋಡಿ ಎರಡ್ ಸಾವಿರದ ಹದಿನೇಳರ ಡಿಸೆಂಬರ್ ಹನ್ನೊಂದರಂದು ಇಟಲಿಯಲ್ಲಿ ಹಿಂದೂ ಸಂಪ್ರದಾಯದಂತೆ ವಿವಾಹವಾಗಿದ್ರು. ಈ ದಂಪತಿಗೆ ವಮಿಕಾ ಎಂಬ ಮುದ್ದಾದ ಹೆಣ್ಣು ಮಗಳಿದ್ದಾಳೆ. ಆದ್ರೆ ಅನುಷ್ಕಾ ಜೊತೆ ಮದುವೆಯಾಗುವುದಕ್ಕೂ ಮುನ್ನ ವಿರಾಟ್ ಆರು ನಟಿಯರ ಜೊತೆ ಡೇಟಿಂಗ್ ಮಾಡಿದ್ದು, ಆ ನಟಿಯರು ಯಾರು ಎಂಬುದನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ. ಸಾರಾ ಜೆಸ್ ಡಯಾಸ್. virat kohli ಹೆಸರು ಮೊದಲು ನಟಿಯೊಬ್ಬರ ಜೊತೆ ತಳುಕು ಹಾಕಿಕೊಂಡಿದ್ದು ಎರಡ್ ಸಾವಿರದ ಏಳರಲ್ಲಿ. ಬಿ ಟೌನ್ನ ರೂಪದರ್ಶಿ ಮತ್ತು ನಟಿ ಸಾರಾ ಜೆಸ್ ಡಯಾಸ್ ಅವರೊಂದಿಗೆ ವಿರಾಟ್ ಹೆಸರು ಕೇಳಿ ಬಂದಿತ್ತು. ಸಾರಾ ಫೆಮಿನಾ ಮಿಸ್ ಇಂಡಿಯಾ ಎರಡ್ ಸಾವಿರದ ಏಳರ ವಿಜೇತರಾಗಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಕೊಹ್ಲಿ ಅಂಡರ್ ನೈನ್ಟೀನ್ ವಿಶ್ವಕಪ್ ಕ್ಯಾಪ್ಟನ್ ಆದ್ರು. ಆದ್ರೆ ವೃತ್ತಿ ಜೀವನದ ಬದ್ಧತೆಗಳ ಕಾರಣದಿಂದ ಈ ಸಂಬಂಧ ಹೆಚ್ಚು ಕಾಲ ಉಳಿಯಲಿಲ್ಲ. ತಮನ್ನಾ ಭಾಟಿಯಾ. ಮಿಲ್ಕಿ ಬ್ಯೂಟಿ ತಮನ್ನಾ ಜೊತೆ ಕೂಡ ವಿರಾಟ್ ಡೇಟ್ ಮಾಡಿದ್ರು ಅಂತ ಹೇಳಲಾಗುತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಇವರಿಬ್ಬರು ಮೊಬೈಲ್ ಜಾಹೀರಾತು ಒಂದರಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿದ್ರು. ನಂತರ ಇವರಿಬ್ಬರ ನಡುವೆ ಪ್ರೀತಿ ಚಿಗುರಿತ್ತು ಎನ್ನಲಾಗಿದೆ. ಆದರೆ ಈ ಪ್ರೇಮ ಕೂಡ ಹೆಚ್ಚು ಕಾಲ ಉಳಿಯದೆ ಬ್ರೇಕಪ್ ಆಗಿತ್ತು. ಸಂಜನಾ ಗಲ್ರಾನಿ. ಎರಡ್ ಸಾವಿರದ ಹನ್ನೊಂದರ ಐಪಿಎಲ್ನಲ್ಲಿ ಆರ್ಸಿಬಿಗೆ ವಿಜಯ್ ಮಲ್ಯ ಮಾಲೀಕತ್ವವೇ ಆಗಿತ್ತು. ಈ ವೇಳೆ ಆರ್ಸಿಬಿ ಟೀಮ್ಗೆ ಚಿಯರ್ ಮಾಡಲು ಮತ್ತು ಮಲ್ಯ ಪಾರ್ಟಿಗಳಿಗೆ ಬರ್ತಿದ್ದ ಕನ್ನಡದ ನಟಿ ಸಂಜನಾ ಗಲ್ರಾನಿ ಜೊತೆಯೂ ವಿರಾಟ್ ಡೇಟಿಂಗ್ ಮಾಡಿದ್ದರು ಎಂಬ ಸುದ್ದಿ ಹರಿದಿತ್ತು. ಇವರಿಬ್ಬರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ವು. ಆದರೆ ಸ್ವತಃ ಸಂಜನಾ ಅವರೇ ಈ ವದಂತಿಗೆ ಅಂತ್ಯ ಹಾಡಿದ್ದು, ನಮ್ಮಿಬ್ಬರ ನಡುವೆ ಉತ್ತಮ ಸ್ನೇಹವಷ್ಟೇ ಇದೆ ಅಂತ ಹೇಳಿದ್ರು. ಸಾಕ್ಷಿ ಅಗರ್ವಾಲ್. ಕಾಲಿವುಡ್ ನಟಿ ಸಾಕ್ಷಿ ಅಗರ್ವಾಲ್ ಜೊತೆಗೂ ಕಿಂಗ್ ಕೊಹ್ಲಿ ಹೆಸರು ತಳುಕು ಹಾಕಿಕೊಂಡಿತ್ತು. ಆದರೆ ಇವರಿಬ್ಬರ ಸಂಬಂಧ ಹೆಚ್ಚು ಕಾಲ ಉಳಿದಿರಲಿಲ್ಲ. ಕೊಹ್ಲಿಯ ಕ್ರಿಕೆಟ್ ವೃತ್ತಿ ಜೀವನದ ಆರಂಭಿಕ ವರ್ಷಗಳಲ್ಲಿ ಈ ಸಂಬಂಧ ಸುದ್ದಿಯಾಗಿತ್ತು. ಅಷ್ಟರಲ್ಲೇ ಕೊನೆಗೊಂಡಿತ್ತು ಎನ್ನಲಾಗಿದೆ. ಇಸಬೆಲ್ಲೆ ಲೈಟ್. virat kohli ಮತ್ತು ಬ್ರೆಜಿಲಿಯನ್ ನಟಿ ಇಸಬೆಲ್ಲೆ ಲೈಟ್ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎರಡು ವರ್ಷಗಳ ಕಾಲ ಡೇಟಿಂಗ್ ಮಾಡಿದ್ರು. ಈ ಜೋಡಿ ಸಿಂಗಾಪುರದಲ್ಲಿ ಡೇಟಿಂಗ್ ಮಾಡ್ತಿದ್ರು ಎನ್ನಲಾಗಿದೆ. ಇವರಿಬ್ಬರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ವು. ಕೊಹ್ಲಿ ಜೊತೆ ಬ್ರೇಕಪ್ ನಂತರ ಸಂದರ್ಶನವೊಂದರಲ್ಲಿ ಮಾತನಾಡಿದ ಇಸಬೆಲ್ ಲೈಟ್ ಡೇಟಿಂಗ್ ಬಗ್ಗೆ ಒಪ್ಪಿಕೊಂಡಿದ್ರು. ಎರಡು ವರ್ಷ ರಿಲೇಶನ್ಶಿಪ್ನಲ್ಲಿದ್ದೆವು, ಅನಂತರ ಪರಸ್ಪರ ಒಪ್ಪಿಗೆ ಮೇರೆಗೆ ಬೇರೆಯಾದೆವು ಅಂತ ಹೇಳಿದ್ರು. ರಿತಿಕಾ ಸಚ್ದೇವ್. ರೋಹಿತ್ ಶರ್ಮಾ ಪತ್ನಿ ರಿತಿಕಾ ಸಚ್ದೇವ್ ಎರಡ್ ಸಾವಿರದ ಹದಿಮೂರರಲ್ಲಿ ಕೊಹ್ಲಿ ಕ್ರೀಡಾ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ರು. ಆ ವರ್ಷ ಇವರಿಬ್ಬರು ಮೂವಿ ಡೇಟಿಂಗ್ನಲ್ಲಿದ್ದ ಫೋಟೋಗಳು ವೈರಲ್ ಆಗಿದ್ವು. ಈ ಸಂದರ್ಭ ರಿತಿಕಾ ಮುಖ ಮುಚ್ಚಿಕೊಂಡಿದ್ರು. ಬಳಿಕ ಎರಡ್ ಸಾವಿರದ ಹದಿನೈದರಲ್ಲಿ ರಿತಿಕಾ ರೋಹಿತ್ ಶರ್ಮಾ ಅವರನ್ನ ಮದುವೆಯಾದ್ರು. ಇದಿಷ್ಟು ಇಂದಿನ ವಿಡಿಯೋ.
ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.